ಹಾಯ್ ಹಲೋ ನಮಸ್ಕಾರ, welcome back to Sakshi kitchens. ಇದು ಶುಕ್ರವಾರ ಸಂಜೆ ವ್ಲಾಗ್ ಆಗಿರುತ್ತೆ. ಶುಕ್ರವಾರ ಸಂಜೆ ಟೀನೆಲ್ಲ ಕುಡಿದ್ಮೇಲೆ ಇವತ್ತೇನು ಸ್ನ್ಯಾಕ್ಸನ್ನು ಮಾಡೋದಕ್ಕೆ ಹೋಗಲಿಲ್ಲ. ಯಾಕಂದರೆ ಸ್ನ್ಯಾಕ್ಸ್ ಮಾಡಿಬಿಟ್ರೆ ನೈಟ್ ಊಟನೇ ಕಡಿಮೆ ಮಾಡಿಬಿಡ್ತಾರೆ. ಹಾಗಾಗಿ ಇವತ್ತೇನು ಸ್ನ್ಯಾಕ್ಸ್ನ ಮಾಡೋದಕ್ಕೆ ಹೋಗಲಿಲ್ಲ. ಡೈಲಿ ಸ್ನ್ಯಾಕ್ಸ್ನ ತಿನ್ನೋದಕ್ಕೂ ಬೇಜಾರಾಗ್ಬಿಡುತ್ತಲ್ವ ಅಂತೇಳಿ ಬರೀ ಇವತ್ತು ಟೀ ಮಾತ್ರ ಕುಟ್ಕೊಂಡಿದ್ದಾಯಿತು. ಇನ್ನು ಟೀ ಕುಡಿದ ಮೇಲೆ ನೈಟ್ ಊಟಕ್ಕೂ ಸಹ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆ ಚಪಾತಿ ಮಾಡಿದ್ದೆ, ಅದೇ ಹಿಟ್ಟೆ ಇಲ್ಲಿ ಒಂದು ಸ್ವಲ್ಪ ಜಾಸ್ತಿನೇ ಕಲಸಿಟ್ಕೊಂಡಿದ್ದೆ, ಅಂದರೆ ನೈಟಿಗೂ ಸಹ ಬೇಕಲ್ಲ ಅಂತ ಹೇಳ್ಬಿಟ್ಟು. ಹಾಗೆ ಬೆಳಿಗ್ಗೆ ಮಾಡಿರುವಂತಹ ಪಲ್ಯ ಅದೆಲ್ಲ ಖಾಲಿ ಆಗಿಬಿಟ್ಟಿತ್ತು. ಇನ್ನು ಪಲ್ಯನೂ ಸಹ ರೆಡಿ ಮಾಡ್ಕೋಬೇಕಾಗಿತ್ತು. ಅದಕ್ಕಿಂತ ಮುಂಚೆ ಇಲ್ಲಿ ರೈಸ್ ಬೇಕಲ್ವ ನಮ್ಮ ಮನೇಲಿ, ಹಾಗಾಗಿ ಒಂದೇ ಸರಿ ಸಾಂಬಾರು ರೈಸ್ ಮಾಡೋದು ಬದಲು ಇವತ್ತು ಕಿಚಡಿ ಮಾಡಿದ್ರೆ ಆಯಿತು ಅಂತ ಹೇಳಿ ಕಿಚಡಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ನವಣೆ ಕಿಚಡಿ ಮಾಡ್ಕೊತಾ ಇದ್ದೀನಿ. ಅಂದರೆ ಮಿಲೆಟ್ಸ್ ಬರುತ್ತಲ್ವ, ಅದರಿಂದ ಕಿಚಡಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಿಲೆಟ್ಸ್ ಕಿಚಡಿ. ನಾನು ತಿಂಗಳಲ್ಲಿ ಒಂದ್ಸರಿನಾದರೂ ಮಾಡ್ಕೊತೀನಿ. ನೀವು ಕಿಚಡಿ ಅಲ್ಲದೇ ದೋಸೆನೂ ಸಹ ಮಾಡ್ಕೋಬೋದು. ಅದರಲ್ಲೂ ಇದು ಒಂಥರ ಡಯಟ್ ಫುಡ್ಡೇ ಅಂತ ಹೇಳ್ಬೋದು ನವಣೆ. ಹಾಗಾಗಿ ತಿಂಗಳಲ್ಲಿ ಅಥವಾ ಹದಿನೈದು ದಿನಕ್ಕೆ ಒಂದ್ಸರಿನಾದರೂ ನೀವು ಇದನ್ನು ಮಾಡಿ ತಿನ್ನಿ, ಬೇಗನೆ ವೆಯ್ಟ್ ಲಾಸು ಸಹ ಆಗುತ್ತೆ. ಇನ್ನು ಕಿಚಡಿಗೆ ನಾನಿಲ್ಲಿ ತರಕಾರಿ ಹಾಕ್ತಾಯಿದ್ದೀನಿ ಇವತ್ತು. ಹಾಗಾಗಿ ಕ್ಯಾರೆಟು, ಬೀನ್ಸು, ಹಾಗೆ ಈರುಳ್ಳಿ, ಟೊಮೆಟೊ ಅದೆಲ್ಲ ಸೇರಿಸ್ಕೊತಾ ಇದ್ದೀನಿ. ಇನ್ನು ನಿನ್ನೆ ತೊಗೊಂಬಂದಿರುವಂತಹ ತೊಗರಿಕಾಯಿ ಇನ್ನೂ ಒಂದು ಸ್ವಲ್ಪ ಇತ್ತು, ಅದನ್ನು ಸ್ವಲ್ಪ ಇಲ್ಲಿ ಬಿಡಿಸ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನನಗೆ ಏನಂದರೆ ಈ ಥರ ಕಿಚಡಿಗಳಿಗೆ ಈ ಥರ ಕಾಳುಗಳಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಆ ಬಟಾಣಿ ತೊಗೊಳಕ್ಕಂತೂ ಆಗೋದಿಲ್ಲ ಅಲ್ವಾ, ಬಟಾಣಿ ತುಂಬಾ ರೇಟ್ ಇದೆ. ಹಾಗಾಗಿ ತೊಗರಿಕಾಯಿನೇ ಇಲ್ಲಿ ಸುಲ್ಕೊಂಡು ಹಾಕ್ಕೊತಾ ಇದ್ದೀನಿ. ಇನ್ನು ಕಿಚಡಿನ ಯಾವ ಥರ ಮಾಡೋದು ಅಂತ ಸುಮ್ಮನೆ ರ್ಯಾಂಡಮ್ ಆಗಿ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಾನೇನು ಡೀಟೇಲಾಗಿ ಏನೂ ತೋರಿಸ್ತಾ ಇಲ್ಲ ಇವತ್ತು. ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಎಣ್ಣೆ ಹಾಗೆ ತುಪ್ಪನ ಎರಡನ್ನೂ ಸೇರಿಸ್ಕೊತಾ ಇದ್ದೀನಿ. ನೀವು ಬೇಕಂದರೆ ತುಪ್ಪದಲ್ಲೂ ಸಹ ಮಾಡ್ಕೋಬೋದು, ಇಲ್ಲ ಎಣ್ಣೆಯಲ್ಲೂ ಸಹ ಮಾಡ್ಕೋಬೋದು. ನಾನು ಎರಡೂ ಬ್ಯಾಲೆನ್ಸ್ ಆಗಿರಲಿ ಅಂತ ಹೇಳ್ಬಿಟ್ಟು ಅದು ಒಂದು ಸ್ಪೂನು ಇದು ಒಂದು ಸ್ಪೂನ್ನ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಯಾಕೆಂದರೆ ಮತ್ತೆ ಮೇಲ್ಗಡೆ ಕಿಚಡಿ ಆದಮೇಲೆ ಮತ್ತೆ ತುಪ್ಪ ಹಾಕ್ಕೊಂಡು ತಿನ್ನಬೇಕಾಗುತ್ತೆ, ಹಾಗಾಗಿ ಜಾಸ್ತಿ ಏನಿಲ್ಲ ಸೇರಿಸ್ಕೊತಾ ಇಲ್ಲ. ಇನ್ನು ಅದಾದ ನಂತರ ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು, ಒಂದು ಹಸಿಮೆಣ್ಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಅದೆಲ್ಲ ಮೊದಲಿಗೆ ಹಾಕ್ಕೊತಾ ಇದ್ದೀನಿ. ಇನ್ನು ಅದಾದ ನಂತರ ಇವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಲ್ಲ ನಾನು. ಚಿಕ್ಕ ಚಿಕ್ಕದಾಗಿ ಶುಂಠಿನೇ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಬಾಯಿಗೆ ತಿನ್ನುವಾಗ ಬಾಯಿ ಸಿಗ್ತಾ ಇರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಇನ್ನು ಅದಾದ ನಂತರ ಕಟ್ ಮಾಡ್ಕೊಂಡಿರೋಂತಹ ಎಲ್ಲ ತರಕಾರಿನೂ ಸಹ ಇಲ್ಲಿ ಸೇರಿಸ್ಕೊಂಡು ಒಂದೇ ಸರಿಗೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಾದ ನಂತರ ಇದಕ್ಕೆ ಹೋಲ್ ಸ್ಪೈಸಸ್ ಬರುತ್ತಲ್ವ, ಮನೇಲೇ ಇರುತ್ತೆ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಜೀರಿಗೆ ಪುಡಿ, ಈ ಥರದ ಸ್ಪೈಸಸ್ನ ಹಾಕ್ಕೊತೀನಿ. ಸಾಮಾನ್ಯವಾಗಿ ಕಿಚಡಿಗೆ ಇದೆಲ್ಲ ಜಾಸ್ತಿ ಹಾಕೋದಿಲ್ಲ. ನಾನು ಕಿಚಡಿ ಮಾಡಿದರೆ ಎಲ್ಲ ಸ್ಪೈಸಸ್ನ ಹಾಕ್ಕೊಂಡ್ಬಿಟ್ಟೆ ಮಾಡ್ತೀನಿ, ಅವಾಗ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಇವಾಗ ಒಂದು ಸ್ವಲ್ಪ ವೆದರು ಥಂಡಿ ಇರೋದ್ರಿಂದ ಈ ಥರ ಬಿಸಿ ಬಿಸಿಯಾಗಿರುವಂತಹ ಕಿಚಡಿ ತಿನ್ನಬೇಕು, ಹಾಗೆ ಮೈಲ್ಡಾಗಿರುವಂತಹ ಮಸಾಲ ಹಾಕದೇ ಇರುವಂತಹ ರೆಸಿಪಿ ಏನಾದರೂ ತಿನ್ನಬೇಕಂದ್ರೆ ಈ ಥರ ಕಿಚಡಿ ಅಥವಾ ಪೊಂಗಲ್ಲು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಅದಲ್ಲದೆ ನಮ್ಮ ಮನೇಲಿ ಹೇಗೆ ಅಂದರೆ ಈ ಥರ ಕಿಚಡಿ ಹಾಗೆ ಪೊಂಗಲ್ಲು, ಬಿಸಿಬೇಳೆಭಾತು ಇವು ಒಂದು ಸ್ವಲ್ಪ ಲಿಕ್ವಿಡ್ ಐಟಮಲ್ಲಿ ಇರುತ್ತೆ ಅಲ್ವಾ, ಅಂದರೆ ಜಾಸ್ತಿ ನೀರು ಅಲ್ಲ, ಜಾಸ್ತಿ ಗಟ್ಟಿ ಅಲ್ಲ, ಆ ಥರದಲ್ಲಿ.
ಇರುತ್ತಲ್ವ, ತುಂಬಾ ಇಷ್ಟಪಡ್ತಾರೆ. ಮೂರು ಹೊತ್ತು ಕೊಡಿ ಬೇಜಾರಾಗ್ದೇ ತಿಂತಾರೆ. ಹಾಗಾಗಿ ನಾನು ಇವತ್ತು ಇದನ್ನೇ ಮಾಡ್ಕೊತಿದ್ದೀನಿ. ಇನ್ನು ರೈಸ್ ಮಾಡಿದರೆ ಸಾಂಬಾರು ಮಾಡ್ಕೋಬೇಕಾಗತ್ತಲ್ವ ಅಂತ ಅನ್ನೋ ಕಾರಣಕ್ಕೆ ಒಂದು ಹೊತ್ತಿಗೆ ಎಷ್ಟು ಬೇಕು ನೋಡಿಬಿಟ್ಟು ಇಲ್ಲಿ ಕಿಚಡಿನ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಈ ನವಣೆಯಿಂದ ದೋಸೆನ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಯಾವ ಥರ ಬರುತ್ತೋ ಅಂತ ಗೊತ್ತಿಲ್ಲ, ಹಾಗೆ ನನಗೆ ಯಾವ ಥರ ಮಾಡೋದು ಅಂತಲೂ ಸಹ ಗೊತ್ತಿಲ್ಲ. ಯಾರಾದರೂ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನೋಡೋಣ. ಚೆನ್ನಾಗಿ ಬಂದರೆ ನಾನು ಸಹ ಮಾಡಿಬಿಟ್ಟು ಟೇಸ್ಟ್ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಇನ್ನು ಕಿಚಡಿ ಎಲ್ಲ ರೆಡಿ ಆದಮೇಲೆ ಕಿಚಡಿಗೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಬಿಟ್ಟು ಇಲ್ಲಿ ಲಿಡ್ನ ಕ್ಲೋಸ್ ಮಾಡಿ ನಾನಿಲ್ಲಿ ಸುಮಾರಾಗಿ ಒಂದು ಏಳು ವಿಷಲ್ನ ತೊಗೊಂಡಿದ್ದೀನಿ. ಯಾಕೆಂದರೆ ನವಣೆ ಆಗಿರೋದ್ರಿಂದ ಬೇಗನೆ ಬೆಂದ್ಕೊಳ್ಳಲ್ಲ. ಈಗ ನಾವು ಅಕ್ಕಿ ಹಾಕಿ ಮಾಡಿಬಿಟ್ರೆ ಮೂರು ಅಥವಾ ನಾಲ್ಕು ವಿಷಲ್ನ ಕೂಗ್ಸ್ಕೊಂಬಿಟ್ರೆ ಬೇಗನೆ ಕಿಚಡಿ ರೆಡಿ ಆಗಿಬಿಡುತ್ತೆ. ಆದರೆ ನವಣೆ ಹಾಗಲ್ಲ, ನೀವು ಮಿನಿಮಮ್ ಆದರೂ ಒನ್ ಅವರ್ ಆದರೂ ನೆನೆಸಿಡಬೇಕಾಗುತ್ತೆ. ನೆನೆಸಿಟ್ಬಿಟ್ಟು ನೀವು ಐದರಿಂದ ಆರು ವಿಷಲ್ ತೊಗೊಳ್ಳಿ, ತುಂಬ ಚೆನ್ನಾಗಿ ಕಿಚಡಿ ಆಗಿರುತ್ತೆ. ಅಥವಾ ನೀವು ಇದರಲ್ಲಿ ಉಪ್ಪಿಟ್ಟಾದರೂ ಮಾಡ್ಕೋಬೋದು, ಇಲ್ಲ ಪಲಾವ್ ಆದರೂ ಮಾಡ್ಕೋಬೋದು, ಎಲ್ಲ ಚೆನ್ನಾಗಿರುತ್ತೆ. ನನಗೆ ಮಾತ್ರ ಕಿಚಡಿ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನಮ್ಮ ಮನೇಲಿ ನವಣೆಯಿಂದ ಏನಾದರೂ ಮಾಡಬೇಕಾದ್ರೆ ಕಿಚಡಿನೇ ಮಾಡೋದು. ಅದಕ್ಕೋಸ್ಕರ ಇನ್ನು ಕಿಚಡಿಗೂ ಸಹ ಇಲ್ಲಿ ರೆಡಿ ಮಾಡಿಟ್ಟು ವಿಷಲ್ನ ಸಹ ಕೂಗ್ಸೋಕ್ಕಿಟ್ಟಿದ್ದೀನಿ. ಇನ್ನು ಇದೆಲ್ಲ ಮಾಡೋ ಅಷ್ಟರಲ್ಲೇ ನೋಡಿ ಕಿಚನ್ನು ಯಾವ ಥರ ಗಲೀಜಾಗಿರುತ್ತೆ ಅಂದರೆ ಸಿಲ್ಲಿಂಗು ಏನೇನು ಪದಾರ್ಥ ತೊಗೊಂಡಿರ್ತೀನೋ ಎಲ್ಲ ಹಾಗಾಗಿ ಹಾಗೇ ಇಟ್ಕೊಂಡ್ಬಿಟ್ಟಿರ್ತೀನಿ. ಇನ್ನು ಅದನ್ನು ಕ್ಲೀನ್ ಮಾಡಿಕೊಂಡು ಅದಾದ್ರ ಜಾಗಕ್ಕೂ ಸಹ ಇಟ್ಕೊತಾ ಇದ್ದೀನಿ. ಇನ್ನು ಇದನ್ನೆಲ್ಲ ರೆಡಿ ಮಾಡಿಕೊಂಡು ಇನ್ನು ಚಪಾತಿ ಹಿಟ್ಟು ಬೇರೆ ಕಲಸಿಟ್ಟಿದ್ದೆ ಅಲ್ವಾ ಬೆಳಗ್ಗೆನೇ, ಅದು ತುಂಬಾ ಸ್ವಲ್ಪ ನೀರು ನೀರಾಗಿತ್ತು, ಅಂದರೆ ಮೆತ್ತಗೆ ಜಾಸ್ತಿ ಆಗಿತ್ತು. ಅದಕ್ಕೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನ ಹಾಕಿಬಿಟ್ಟು ಇಲ್ಲಿ ನೀಟಾಗಿ ಕಲಸಿಟ್ಕೊತಾ ಇದ್ದೀನಿ. ಇನ್ನು ಇದಾದ ನಂತರ ಚಪಾತಿಗೆ ಏನು ಪಲ್ಯ ಮಾಡೋಣ ಏನು ಅಂತ ಯೋಚನೆ ಮಾಡ್ತಾಯಿದ್ದೆ. ನಮ್ಮ ಮನೇಲಿ ಹೇಗೆ ಅಂದರೆ ಚಪಾತಿಗೇನು ಪಲ್ಯ ಜಾಸ್ತಿ ಅಷ್ಟಾಗಿ ಇಷ್ಟಪಡಲ್ಲ. ಈ ತುಪ್ಪ ಬೆಲ್ಲ ಅಥವಾ ಬಾಳೆಹಣ್ಣು ಬೆಲ್ಲ ಈ ಥರದ್ದು ಹಚ್ಕೊಂಡು ತಿನ್ಕೊಂಬಿಡ್ತಾರೆ. ಏನು ಬೇಡ ಅಂದರೆ ಆ ಚಟ್ನಿ ಪುಡಿಗಳು ಮಾಡಿರ್ತೀವಲ್ವ ಅದನ್ನು ಹಾಕ್ಕೊಂಡು ತಿನ್ಕೊಂಬಿಡ್ತಾರೆ. ಹಾಗಾಗಿ ಯೋಚನೆ ಮಾಡಿಕೊಂಡು ಏನು ಮಾಡೋದು ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹಾಗೆ ಹೀಗೆ ಯೂಟ್ಯೂಬ್ ನೋಡ್ತಾ ಇರುವಾಗ ಟೊಮೆಟೊ ಚಟ್ನಿನ ನೋಡಿಕೊಂಡೆ, ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನೋಡಿಕೊಂಡೆ. ಟೇಸ್ಟ್ ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅಂತ ಗೊತ್ತಿರಲಿಲ್ಲ ನನಗೆ, ಯಾಕಂದರೆ ನಾನು ಫಸ್ಟ್ ಟೈಮ್ ಈ ರೆಸಿಪಿನ ಮಾಡಿರೋದು. ಆದರೆ ಟೇಸ್ಟ್ ನೋಡಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ಆಗಿತ್ತು. ನನಗೇನಂದರೆ ನನಗೆ ಇಷ್ಟ ಆಗಿದ್ದಂದರೆ ಈ ಚಟ್ನಿನ ಜೋಳದ ರೊಟ್ಟಿಗೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಇವತ್ತು ಅದೇ ಚಟ್ನಿನೇ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ. ಬನ್ನಿ ಯಾವ ಥರ ಮಾಡಿದ್ದೀನಿ ಅಂತ ತೋರಿಸ್ತಿದ್ದೀನಿ. ಹಾಗೆ ಇದರಲ್ಲಿ ನಂದು ಇಂಗ್ರೀಡಿಯೆಂಟ್ಸು ಒಂದು ಸ್ವಲ್ಪ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ನ ಸೇರಿಸ್ಬಿಟ್ಟು ಮಾಡಿದ್ದೀನಿ. ಹಾಗಿದ್ರೆ ಬನ್ನಿ ತಡ ಮಾಡ್ದೇ ಈ ಚಟ್ನಿ ರೆಸಿಪಿನ ಯಾವ ಥರ ಮಾಡೋದು ಅಂತ ಇವಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಮೊದಲಿಗೆಲ್ಲ ಸ್ಟೋವ್ ಆನ್ ಮಾಡಿ ಈ ಥರ ಒಂದು ಪ್ಯಾನ್ ಇಟ್ಕೊಳ್ಳಿ. ಈ ಪ್ಯಾನ್ಗೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ಳಿ. ಎಣ್ಣೆ ಹಾಕೊಂಡ ನಂತರ ಇದಕ್ಕೆ ಮೂರು ಟೊಮೆಟೊನ ನಾನು ಈ ಥರ ಎರಡು ಭಾಗ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಟೊಮೆಟೊನ ಹಾಕ್ಕೊಂಡು ಅದ್ರ ಜೊತೆಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಹ ಸೇರಿಸ್ಕೊತಾ ಇದ್ದೀನಿ. ಈ ಎಣ್ಣೆಗೆ ಹಾಕಿದ ಮೇಲೆ ನೋಡಿ ಟೊಮೆಟೊ ಈ ಥರ ಎಣ್ಣೆ ಎಲ್ಲ ಸಿಡಿತಾ ಇರುತ್ತೆ, ಸುತ್ತಲೂ ಗ್ಯಾಸ್ ಎಲ್ಲ ಗಲೀಜಾಗ್ಬಿಡುತ್ತೆ. ಹಾಗಾಗಿ ನಾನಿಲ್ಲಿ ಅದ್ರ ಮೇಲೆ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಅದನ್ನ ನೀಟಾಗಿ ಫ್ರೈ ಮಾಡ್ಕೊತಿದ್ದೀನಿ. ಒಂದು ಐ ಒಂದು ಸೈಡು ಐದು ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ, ಒಂದು ಸೈಡು ಸಹ ಐದು ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ಆದರೆ ನಾವು ಎಣ್ಣೆಲಿ ಹಾಕಿದ ಮೇಲೆ ತುಂಬ ಕೇರ್ಫುಲ್ಲಾಗಿರಬೇಕು, ಯಾಕಂದರೆ ಎಣ್ಣೆ ಸಿಡಿದ್ಬಿಟ್ಟು ಕೈ ಸುಡುಕೊಳ್ಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಆದಷ್ಟು ಈ ಥರ ಲಿಡ್ನ ಕ್ಲೋಸ್ ಮಾಡಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ನೀವು ನೋಡ್ತಾ ಇರ್ಬೋದು ಯಾವ ಥರ ಫ್ರೈ ಆಗ್ತಾಯಿದೆ ಅಂತ. ಹಾಗೆ ನನ್ನ ಮೊಬೈಲ್ ಕ್ಯಾಮ್ರಾಗೂ ಸಹ ಎಲ್ಲ ಸಿಡಿತಾ ಇತ್ತು.
ಹಾಗಾಗಿ ನಾನಿಲ್ಲಿ ಲಿಡ್ನ ಕ್ಲೋಸ್ ಮಾಡ್ಕೊಂಡ್ಬಿಟ್ಟೆ. ಇನ್ನು ಮತ್ತೆ ಇದನ್ನು ಟರ್ನ್ ಮಾಡಿಕೊಂಡು ಮತ್ತೆ ಐದು ನಿಮಿಷ ಅದೇ ಥರನೇ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಹಾಗೆ ಬೆಳ್ಳುಳ್ಳಿ ಸಹ ಇಲ್ಲಿ ನೀಟಾಗಿ ಫ್ರೈ ಆಗಬೇಕು. ಬೆಳ್ಳುಳ್ಳಿ ಕಪ್ಪಗಾದ್ರೂ ಪರವಾಗಿಲ್ಲ, ಅದರದ್ದು ಫ್ಲೇವರ್ ಮಾತ್ರ ಇದ್ರೆ ಸಾಕಾಗುತ್ತೆ ನಮಗೆ. ಹಾಗಾಗಿ ಇವಾಗ ಎರಡೂ ಸೈಡು ಸಹ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದು ನೀಟಾಗಿ ಫ್ರೈ ಆದಮೇಲೆ ಅದರ ಮೇಲ್ಗಡೆ ಸಿಪ್ಪೆ ಏನಿರುತ್ತಲ್ವ ಅದನ್ನು ತೆಗೆದು ಬಿಡಬೇಕಾಗುತ್ತೆ ನೀಟಾಗಿ. ನೀವು ನೋಡ್ತಾ ಇರ್ಬೋದು, ಹಿಂಗೆ ಟರ್ನ್ ಮಾಡ್ತಾ ಇರುವಾಗಲೇ ಸಿಪ್ಪೆ ಎಲ್ಲ ಆಚೆ ಬರ್ತಾಯಿತ್ತು, ಬೇಗನೆ ಬಂದುಬಿಡುತ್ತೆ ಆ ಸಿಪ್ಪೆ. ಹಾಗೆ ತೆಗೆಯೋದಕ್ಕೇನು ಅಷ್ಟೊಂದೇನು ಕಷ್ಟ ಆಗಲ್ಲ. ಹಾಗಾಗಿ ನಾ ಮೇಲ್ಗಡೆದೆಲ್ಲ ಸಿಪ್ಪೆನ ತೆಗೆದ್ಬಿಟ್ಟು ಸ್ಟೋವ್ನ ಆಫ್ ಮಾಡ್ಕೊತಿದ್ದೀನಿ. ನೀವು ಏನಾದರೂ ನೀವು ಹಾಕಿರುವಂತಹ ಆಯಿಲು ಜಾಸ್ತಿ ಇತ್ತು ಅಂದರೆ ನೀವು ಇದನ್ನು ಇಲ್ಲಿ ನಾನು ಹಾಕಿರುವಂತಹ ಆಯಿಲ್ ಒಂದು ಸ್ವಲ್ಪ ಜಾಸ್ತಿನೇ ಇತ್ತು ಅಂತ ಹೇಳ್ಬಿಟ್ಟು ನಾನು ಒಂದು ಬೌಲಿಗೆ ತೆಗಿತಾ ಇದ್ದೀನಿ. ಆದರೆ ಚಪಾತಿಗೆ ಇದೇ ಆಯಿಲ್ನ ಯೂಸ್ ಮಾಡಿಕೊಂಡ್ರೆ ಆಗುತ್ತೆ, ಅಥವಾ ಏನಾದರೂ ಬೇರೆ ಪಲ್ಯಗಳಿಗೆ ಏನಾದರೂ ಬೇಕಾದರೆ ಇದೇ ಆಯಿಲ್ನ ಯೂಸ್ ಮಾಡ್ಕೊತೀನಿ. ಹಾಗಾಗಿ ಇನ್ನು ಇದೆಲ್ಲ ನೀಟಾಗಿ ಸಿಪ್ಪೆನ ತೆಗೆದುಬಿಟ್ಟು ಸ್ಟೋವ್ನ ಆಫ್ ಮಾಡಿ ಇದು ಪೂರ್ತಿಯಾಗಿ ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ. ಇನ್ನು ತಣ್ಣಗಾದ್ಮೇಲೆ ಇದನ್ನು ಒಂಥರ ಈ ಥರ ಸ್ಮ್ಯಾಸರ್ ಬರುತ್ತಲ್ವ, ಸ್ಮ್ಯಾಸರಿಂದ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ ಪೂರ್ತಿಯಾಗಿ. ಆ ಟೊಮೆಟೊ ಅನ್ನೋದೇನಿದೆ ಅಲ್ವ, ಅದು ಪೇಸ್ಟ್ ಆಗಬೇಕು ನಮಗೆ. ಹಾಗಾಗಿ ಹಾಗೆ ಹಾಕಿರುವಂತಹ ಬೆಳ್ಳುಳ್ಳಿನೂ ಅಷ್ಟೇ ನೀಟಾಗಿ ಪೇಸ್ಟ್ ಆಗಬೇಕು. ಹಾಗೆ ಇದಕ್ಕೆ ಇವಾಗ ನಾನಿಲ್ಲಿ ಮೂಲಂಗಿನ ಸೇರಿಸ್ಕೊತಾ ಇದ್ದೀನಿ. ಮೂಲಂಗಿ ಸೇರಿಸ್ಕೊಂಡು ಈ ಚಟ್ನಿನ ಮಾಡಿ ಸೂಪರ್ ಟೇಸ್ಟಿಯಾಗಿರುತ್ತೆ. ನನಗೂ ಗೊತ್ತಿರಲಿಲ್ಲ ಯಾವ ಥರ ಬರುತ್ತೋ ಏನೋ ಅಂತ ಅಂದ್ಕೊಂಡು ಮೂಲಂಗಿನ ಹಾಕಿದೆ. ಆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು. ನಿಮ್ಗೇನಾದರೂ ಮೂಲಂಗಿ ಸೊಪ್ಪು ಸಹ ಸಿಕ್ಕರೆ ಮೂಲಂಗಿ ಸೊಪ್ಪನ್ನು ಸಹ ಸೇರಿಸ್ಕೊಂಡು ತುಂಬ ಚೆನ್ನಾಗಿರುತ್ತೆ. ನಾನು ಅದಕ್ಕೆ ಮೂಲಂಗಿ ಹಾಗೆ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಅದ್ರ ಜೊತೆಗೆ ಖಾರಕ್ಕೆ ಇಲ್ಲಿ ಅಚ್ಚ ಖಾರದ ಪುಡಿ, ಹಾಗೆ ಉಪ್ಪು, ಹಾಗೆ ಆಮ್ಚೂರು ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಏನಾದರೂ ಆಮ್ಚೂರು ಪೌಡರ್ ಇಲ್ಲ ಅಂದರೆ ನೀವು ಇಲ್ಲಿ ಲೆಮನ್ನು ಸಹ ಸೇರಿಸ್ಕೋಬೋದು. ಇನ್ನು ಅದಾದ ನಂತರ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇನ್ನು ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಫ್ಲೇವರ್ ಬರಲಿ, ಎಕ್ಸ್ಟ್ರಾ ರುಚಿ ಬರಲಿ ಅಂತ ಹೇಳ್ಬಿಟ್ಟು ನಾನಿಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಹಾಗೆ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅದೇನೋ ಗೊತ್ತಿಲ್ಲ, ಗರಂ ಮಸಾಲ ಹಾಗೆ ಅರಿಶಿನ ಪುಡಿನ ಸೇರಿಸಲಿಲ್ಲ ಅಂದರೆ ನನಗೊಂಥರ ಅಡುಗೆ ಟೇಸ್ಟೇ ಅಂತ ಅನಿಸಲ್ಲ. ಹಾಗಾಗಿ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ನಾನು ಹಾಕಿರುವಂತಹ ಮಸಾಲೆ ಎಲ್ಲನೂ ಸೇರಿಸ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಸಖತ್ ಟೇಸ್ಟಿಯಾಗಿರುವಂತಹ ಟೊಮೆಟೊ ಮೂಲಂಗಿ ಚಟ್ನಿ ರೆಡಿ ಆಯಿತು ಅಂತ. ಸೂಪರ್ ಟೇಸ್ಟಿಯಾಗಿರುತ್ತೆ. ಹಾಗೆ ಇದನ್ನು ಮಾಡುವಾಗ ಅದರಿಂದ ಘಮ ಬರ್ತಾ ಇರುತ್ತಲ್ವ, ಒಂಥರ ಈ ಪಾನಿಪುರಿ ಮಾಡುವಾಗೆಲ್ಲ ಸ್ಮೆಲ್ ಬರ್ತಾ ಇರುತ್ತೆ ನೋಡಿ, ಅದೇ ಥರ ಸ್ಮೆಲ್ ಬರ್ತಾ ಇರುತ್ತೆ. ಒಂಥರ ಚಾಟ್ ಸ್ಮೆಲ್ ಥರ ಬರ್ತಾಯಿತ್ತು ನನಗೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಅದಲ್ಲದೆ ಇದನ್ನು ಸೌತೆಕಾಯಿಗೆಲ್ಲ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಅದು ಸ್ಮೆಲ್ಲಿಗೆ ನೋಡಿ ಒಂಚೂರು ಟೇಸ್ಟ್ನ ನೋಡೋಣ ಅಂತ ಹೇಳ್ಬಿಟ್ಟು ಟೇಸ್ಟ್ನ ನೋಡಿದೆ, ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಅದೇ ಚಪಾತಿ ಜೊತೆಗೆ ತಿಂದರೆ ಅಷ್ಟಾಗಿ ಏನೋ ಮ್ಯಾಚ್ ಆಗುತ್ತೆ ಅಲ್ವ ಅಂತ ನನಗೆ ಅನ್ನಿಸ್ಲಿಲ್ಲ. ನಮ್ಮಣ್ಣ ತಿಂದರೆ ಚೆನ್ನಾಗಿದೆ ಅಂತ ಹೇಳ್ದೆ, ಆದರೆ ನನಗೆ ಜೋಳದ ರೊಟ್ಟಿಗೆ ಬೆಸ್ಟ್ ಅಂತ ಅನ್ನಿಸ್ತು ಈ ಚಟ್ನಿ. ಹಾಗೆ ನೋಡಿ ಇಲ್ಲಿ ಚಟ್ನಿ ಹಾಗೆ ಕಿಚಡಿ ಚಪಾತಿನ ಸರ್ವ್ ಮಾಡಿದ್ದೀನಿ, ಸೂಪರ್ ಟೇಸ್ಟಿಯಾಗಿತ್ತು. ಅದಲ್ಲದೆ ಕಿಚಡಿ ಸಹ ತುಂಬಾ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಊಟ ಮಾಡ್ಕೋಬೇಕು ಅಂದರೆ ಈ ಥರ ರೆಸಿಪಿಗಳನ್ನ ಮಾಡ್ಕೊಳ್ಳಿ. ಇನ್ನು ನಾನು ಪ್ಲೇಟಿಂಗ್ ಮಾಡಿದ್ದು ನಾವು ಊಟಕ್ಕೆ ಕೂತ್ಕೊಂಡಾಗ ಮಾಡಿರುವಂತಹ ಪ್ಲೇಟಿಂಗ್ ಅದು. ಇನ್ನು ಅದೆಲ್ಲ ಆದ ನಂತರ ಇಲ್ಲಿ ಕಿಚಡಿ ಹಾಗೆ ಚಟ್ನಿನ ರೆಡಿ ಆದಮೇಲೆ ಇನ್ನೇನು ಟೈಮು ಸಹ ಆಗಿತ್ತು ಅಂತ ಹೇಳಿ ಇಲ್ಲಿ ಚಪಾತಿನೂ ಸಹ ರೆಡಿ ಮಾಡ್ಕೊತಾ ಇದ್ದೀನಿ. ನಮಗೆ ನೈಟ್ ಹೊತ್ತೇನು ಜಾಸ್ತಿ ಚಪಾತಿ ಏನು ಬೇಕಾಗಲ್ಲ, ಒಂದು ಆರು ಅಥವಾ ಏಳು ಚಪಾತಿ ಆದರೆ ಸಾಕಾಗುತ್ತೆ. ಯಾಕಂದರೆ ನನ್ನ ಮಕ್ಕಳು ಅಷ್ಟಾಗೇನು ತಿನ್ನಲ್ಲ ಚಪಾತಿನ, ರೈಸ್ ಇದ್ದರೆ ಸಾಕಲ್ಲ. ಅದರಲ್ಲಿ ಇವತ್ತು ಕಿಚಡಿ ಬೇರೆ ಮಾಡಿಬಿಟ್ಟಿದ್ದೆ ಅಲ್ವಾ, ಅವ್ರಿಗೆ ಕಿಚಡಿ ಅದೇ ಹೇಳಿದ್ನಲ್ವ, ಬಿಸಿಬೇಳೆಭಾತು ಕಿಚಡಿ ಈ ಥರದ್ದು ಅಂದರೆ ತುಂಬಾ ಇಷ್ಟ ಅವರಿಗೆ. ಹಾಗಾಗಿ ನಂಗೆ ಚಪಾತಿ ಬೇಡ, ನಿಂಗೆ ಚಪಾತಿ ಬೇಡ ಅಂತ ಇದ್ದರು. ಇನ್ನು ಹಿಟ್ಟು ಬೇರೆ ಇತ್ತಲ್ವ, ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಒಂದೊಂದು ತಿನ್ಕೊಂಡ್ಬಿಟ್ಟು ಕಿಚಡಿನ ತಿನ್ನೋಣ ಅಂತ ಹೇಳಿ ಇಲ್ಲಿ ಚಪಾತಿನ ರೆಡಿ ಮಾಡ್ಕೊತಿದ್ದೀನಿ. ನಾನು ಒಂದೇ ಸರಿಗೆ ಎಲ್ಲ ಚಪಾತಿನೂ ಒತ್ಕೊಂಡ್ಬಿಟ್ಟು ನಾನು ಒಂದೇ ಸರಿನೇ ಬೇಯಿಸ್ಕೊಳ್ಳೋದು. ನನಗೆ ಹೇಗೆ ಅಂದರೆ ಬಿಸಿ ಬಿಸಿಯಾಗಿಯೇ ತಿನ್ನಬೇಕು ಚಪಾತಿ. ಆವಾಗಲೇ ಒಂದು ತಿನ್ನೋರು ಎರಡು ತಿಂತಾರೆ, ಎರಡು ತಿನ್ನೋರು ನಾಲ್ಕು ತಿಂತಾರೆ. ಹಾಗೆ ನನಗೆ ಈ ಥರ ಚಪಾತಿ ಮಾಡುವಾಗ ಬೇಯಿಸುವಾಗ ಅದರಿಂದ ಘಮ ಬರ್ತಾ ಇರುತ್ತೆ ನೋಡಿ, ತುಂಬ ಇಷ್ಟ ಆಗಿರುತ್ತೆ. ಯಾರದೇ ಮನೇಲಿ ಪಕ್ಕದ ಅಕ್ಕಪಕ್ಕದಲ್ಲಿ ಏನಾದ್ರು ಚಪಾತಿ ಮಾಡ್ತಾಯಿದ್ರೆ, ಓ ಇವ್ರು ಚಪಾತಿ ಮಾಡ್ತಾಯಿದ್ದಾರೆ ಅಂತ ಅನ್ನಿಸ್ತಾ ಇರುತ್ತೆ. ಆ ಫ್ಲೇವರ್ ಬಂದ ತಕ್ಷಣ ನನಗೆ ನಾನು ಚಪಾತಿ ಮಾಡ್ಕೊಂಡು ತಿನ್ನಲ್ಲ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ನನಗೆ ಚಪಾತಿ ಅಂದರೆ ತುಂಬಾ ಇಷ್ಟ. ಆದರೆ ನಾನು ಮಾಡಿರೋಂತಹ ಚಪಾತಿ ಮಾತ್ರ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ನಮ್ಮಮ್ಮ ಪದರ ಚಪಾತಿ ಮಾಡ್ತಾರೆ, ಅಂದರೆ ಒಂದೇ ಸರಿಗೇ ಎರಡೆರಡು ಚಪಾತಿ ಮಾಡ್ತಾರೆ. ಆ ಚಪಾತಿ ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ. ನಾನು ಮಾಡುವಂತಹ ಚಪಾತಿ ಅಂದ್ರೇ ತುಂಬ ಇಷ್ಟ ನನಗೆ. ಹಾಗಾಗಿ ನಾನು ಊರಿಗೆ ಹೋದ್ರೂ ಸರಿಯೇ ನಮ್ಮಮ್ಮ ನಿನ್ಗೆ ಮಾಡಲಾ ಅಂತಾಳೆ, ನಂಗೆ ನಾನೇ ಮಾಡ್ಕೊತೀನಿ, ನೀವು ಮಾಡೋಕ್ಕೆ ಹೋಗ್ಬೇಡಿ ಅಂತ ಹೇಳ್ತಿರ್ತೀನಿ ನಾನು. ಇನ್ನು ಊಟನೆಲ್ಲ ಮುಗಿಸ್ಕೊಂಡ್ಮೇಲೆ ಇನ್ನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ನಾನು ಯಾವಾಗಲೂ ಊಟ ಆದ ತಕ್ಷಣವೇ ಅಡುಗೆ ಮನೆನ ಕ್ಲೀನಿಂಗ್ನೇ ಕುತ್ಕೊಂಡ್ಬಿಡ್ತೀನಿ. ಯಾಕಂದರೆ ಅಡುಗೆ ಮನೆ ಕ್ಲೀನ್ ಆದರೆ ನೈಟ್ ಹೊತ್ತೇನೋ ಲಕ್ಷ್ಮಿ ಬಂದು ಓಡಾಡ್ತಾಳಂತೆ ಮನೇಲಿ. ನಮಗೆ ಅಡುಗೆ ಮನೆಯಲ್ಲಿ ಗಲೀಜಿದ್ರೆ ಹಾಗೆ ಸಿಂಕಲ್ಲಿ ಪಾತ್ರೆಗಳಿದ್ದರೆ ಅಷ್ಟೊಂದು ಇಷ್ಟ ಆಗಲ್ವಂತೆ. ಹಾಗಾಗಿ ನೈಟಲ್ಲೇನೆ ನಾನು ಪಾತ್ರೆ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಲಕ್ಷ್ಮಿ ಬರ್ತಾರೋ ಬಿಡ್ತಾರೋ ಗೊತ್ತಿಲ್ವ, ಆದರೆ ನನಗೆ ಬೆಳಗ್ಗೆ ಎದ್ದ ತಕ್ಷಣವೇ ಇವಾಗ ಏನಾದ್ರು ನೈಟ್ ಅಡುಗೆ ಮನೆ ಕ್ಲೀನ್ ಮಾಡಿ ಇಟ್ಕೊಳ್ಳಿಲ್ಲ ಅಂದರೆ ಬೆಳಗ್ಗೆ ಈ ಕೆಲಸನೇ ಒನ್ ಅವರ್ ಆಗುತ್ತೆ. ಬೇಕಿದ್ದರೆ ನೋಡಿ ನೀವು ಯಾವತ್ತಾದರೂ ನೀವೇನಾದರೂ ನೈಟ್ ಏನಾದರೂ ಪಾತ್ರೆ ತೊಳೆದು ತೊಳೆದೇ ಹಾಗೆ ಮಲ್ಕೊಳ್ಳಿ. ನೀವು ಬೇಕಾದ್ರೆ ಟೈಮ್ ಹಚ್ಬಿಟ್ಟು ನೋಡಿ. ಒಂದು ಈ ಅಡುಗೆ ಮನೆ ಕ್ಲೀನಿಂಗ್ ಕೆಲಸನೇ ಒನ್ ಅವರ್ ಆಗುತ್ತೆ. ನೈಟ್ ಮಾಡ್ಕೊಂಬಿಟ್ರೆ ಅದೇ ಕೆಲಸ ಹಾಫ್ ಆ್ಯನ್ ಅವರಲ್ಲಿ ಆಗಿಬಿಡುತ್ತೆ. ಆದರೆ ಬೆಳಗ್ಗೆ ಮಾಡ್ಕೊತೀವಿ ಅಂದರೆ ಒನ್ ಅವರ್ ಬೇಕಾಗುತ್ತೆ. ಈಗ ನಿದ್ದೆಗಣ್ಣಲ್ಲಿ ಬಂದುಬಿಟ್ಟು ಮಾಡಬೇಕು ಅಂದರೆ ಆಗೋದಿಲ್ಲ ಅಲ್ವಾ. ಹಾಗಾಗಿ ನಾನು ನೈಟೇ ಆಲ್ಮೋಸ್ಟಲ್ಲ ಅಡುಗೆ ಮನೆನ ಕ್ಲೀನಿಂಗ್ ಮಾಡ್ಕೊಂಡು ಮಲ್ಕೊಂಡ್ಬಿಡ್ತೀನಿ. ಇನ್ನು ಅದಾದ ನಂತರ ಇಲ್ಲಿ ಹೆಸರು ಕಾಳನ್ನು ಸಹ ನೀರಿಗೆ ಹಾಕಿ ನೆನೆಸಿಟ್ಕೊತಾ ಇದ್ದೀನಿ. ಮೊಳಕೆ ಕಟ್ಟಿಸಿದ್ರೆ ಪಲ್ಯ ಏನಾದರೂ ಆಯಿತು ಅಥವಾ ಏನಾದರೂ ಸಾಂಬಾರಾದರೂ ಆಯಿತು ಮಾಡಿದ್ರೆ ಆಯಿತು ಅಂತ ಇಲ್ಲಿ ಹೆಸರು ಕಾಳಿಗೂ ಸಹ ನೆನೆಸಿ ಇಟ್ಕೊತಾ ಇದ್ದೀನಿ. ಇನ್ನು ಇದೆಲ್ಲ ಆದಮೇಲೆ ಗ್ಯಾಸ್ನು ಸಹ ಹಾಗೆ ಖಾಲಿ ಬಿಡಬಾರ್ದು ಅಂತ ಹೇಳ್ತಾರೆ. ಏನಾದರೂ ಮನೆಯಲ್ಲಿ ಮಿಕ್ಕಿರುವಂತಹ ಅಡುಗೆನಾದರೂ ಗ್ಯಾಸ್ ಮೇಲೆ ಇಡಬೇಕು ಅಂತ ಹೇಳ್ತಾರೆ. ನಾನು ಮಾಡಿರುವಂತಹ ಅಡುಗೆ ಯಾವುದೋ ಅಷ್ಟೊಂದಾಗಿ ಮಿಕ್ಕಿರಲಿಲ್ಲ. ಹಾಗಾಗಿ ಇಲ್ಲಿ ಒಂದು ಪಾತ್ರೆಗೆ ಒಂದು ಗ್ಲಾಸ್ ಆಗೋಷ್ಟು ನೀರನ್ನ ಹಾಕಿಬಿಟ್ಟು ಒಂದು ಲಿಡ್ನ ಕ್ಲೋಸ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಇದಾದ ನಂತರ ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಮಾಡಿರುವಂತಹ ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಶೇರ್ ಮಾಡಿ. Thank you.